Operation Sindoor ಬೆನ್ನಲ್ಲೇ ಪಾಕಿಸ್ತಾನದಲ್ಲಿ ಭಾರಿ ಉದ್ವಿಗ್ನತೆ ಕಂಡು ಬರ್ತಾ ಇದೆ, ಭಾರಿ ಸ್ಫೋಟಗಳು ಕಂಡು ಬರ್ತಾ ಇದೆ. ಪಾಕಿಸ್ತಾನದ ಲಾಹೋರ್ನಲ್ಲಿ ಹಲವೆಡೆ ಭಾರಿ ಸ್ಫೋಟ ಸಂಭವಿಸಿದೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇರುವಂತದ್ದು. ಅಂದ್ರೆ ಸೈರನ್ ಮೊಳಗಿದೆ, ಅದರಾದ ನಂತರದಲ್ಲಿ ಮೂರು ಕಡೆ ಭೀಕರವಾಗಿ ಸ್ಫೋಟದ ಸದ್ದು ಕೇಳಿಬಂದಿದೆ. ಮಿಸೈಲ್ ದಾಳಿ ಮಾಡಿರುವಂತಹ ಬಗ್ಗೆ ಮಾಹಿತಿ ಇರುವಂತದ್ದು. ಲಾಹೋರ್ ನಗರ, ವಾಲ್ವನ್ ವಿಮಾನ ನಿಲ್ದಾಣ ಹಾಗೆ ಗುಲ್ಬೇರ್ಗ್ ಸೇರಿದಂತೆ ಮೂರು ಕಡೆಗಳಲ್ಲಿ ಭೀಕರವಾದಂತಹ ಸ್ಫೋಟ ಕಂಡುಬಂದಿದೆ. ಅಂದ್ರೆ ವಸತಿ ಪ್ರದೇಶದ ಮೇಲೆಯೇ ನಡೆದಿರುವಂತಹ ಭೀಕರ ಸ್ಫೋಟ ಇದು ಅಂತಲೇ ಹೇಳಲಾಗ್ತಾ ಇದೆ. ನೋಡಿ, ಪಾಕಿಸ್ತಾನದ ಮೂರು ಕಡೆಗಳಲ್ಲಿ, ಅದು ಕೂಡ ಸೈರನ್ ಆದ ನಂತರದಲ್ಲಿ ಭೀಕರವಾಗಿ ಸ್ಫೋಟ ಕಂಡು ಬಂದಿದೆ ಅನ್ನುವಂಥದ್ದು, ಅದು ಕೂಡ ಮಿಸೈಲ್ ದಾಳಿಯೇ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ವಸತಿ ಪ್ರದೇಶದ ಮೇಲೆಯೇ ನಡೆದಿರುವಂತಹ ಭೀಕರ ಸ್ಫೋಟ ಇದು. ಅಂದ್ರೆ ಗಿರೀಶ್ ಸರ್, ಈಗ ನಾವು ನೋಡ್ತಾ ಇರೋ ಹಾಗೆ ಸೈರನ್ ಮೊಳಗತ್ತೆ, ಸೈರನ್ ಮೊಳಗಿದ ನಂತರದಲ್ಲಿ ನಮ್ಮಲ್ಲೂ ಕೂಡ ಮಾಡಿದ್ರು, ಸೈರನ್ ಮೊಳಗಿಸಿದ್ರು, ಆದ್ಮೇಲೆ ಅಣಕು ಪ್ರದರ್ಶನ ನಡೀತು, ಹೇಗೆ ಹೇಗೆ ನಾವು ರಕ್ಷಣೆ ಮಾಡ್ಕೊಳ್ಬೇಕು, ಯಾವ ಸಂದರ್ಭದಲ್ಲಿ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅನ್ನುವಂಥ ಕುರಿತು. ಇದು ಸೈರನ್ ಮೊಳಗಿದ ನಂತರದಲ್ಲಿ ಭೀಕರ ಸ್ಫೋಟ ಆಗಿದೆ ಅನ್ನುವಂಥದ್ದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರಿ, ಇಲ್ಲಿ ಭೀಕರ ಸ್ಫೋಟ ಅಂದರೆ because they have their own internal terrorism.
ಹ್ಮ್
ಒಂದು ಕಡೆ ಬಲೂಚಿಸ್ತಾನವ್ರು ಹೊಡಿತಾ ಇದ್ದಾರೆ, ಒಂದು ಕಡೆ TTP ಅವ್ರು ಹೊಡಿತಾ ಇದ್ದಾರೆ. ಅವ್ರು ಇದೇ ಒಂದು ಸಂದರ್ಭ ಯೂಸ್ ಮಾಡಿಕೊಂಡು ಈ ಥರ ದಾಳಿಗಳು ನಡೀತಾ ಇರ್ಬೋದು.
ಹ್ಮ್
ಯಾಕಂದರೆ ನಮ್ಮ ಭಾರತ ದಾಳಿ ಆದರೆ ಭಾರತ ಯಾವಾಗಲೂ ಸಿವಿಲಿಯನ್ಸ್ ಮೇಲೆ ದಾಳಿ ಮಾಡೋಕ್ಕೆ ಹೋಗಲ್ಲ. ಸಿವಿಲಿಯನ್ ಜಾಗಗಳ ಮೇಲೆ ನಾವು ಭಾಳ ಹುಷಾರಾಗಿರ್ತೀವಿ. ನಮ್ಮ ದೇಹನೇ ಅದು. ನಮ್ಮ ನೆನ್ನೆನೂ ನೋಡಿರ್ಬೋದು, it was a very precise strike ಅಂತಾರೆ ಅವ್ರ ಹೆಣ್ಮಕ್ಳು ಇಬ್ಬರೂ.
ಹೌದು.
Precise without any further escalation ಆಗದೆ ಇರುವಂಥ ಸ್ಟ್ರೈಕು ಟೆರರಿಸ್ಟ್ಗಳ ನೆಲೆ ಮೇಲೆ ಮಾತ್ರ ನಾವು ಹೊಡೆದಿದ್ದೀವಿ ಅಂತ ಒತ್ತಿ ಒತ್ತಿ ಹೇಳ್ತಾರೆ.
ಹ್ಮ್
ಸೊ ಈಗ ನಡೀತಾ ಇರೋವಂಥ ಮಿಸೈಲ್ ಅಟ್ಯಾಕ್ ಆಗಿರ್ಬೋದು, ಅಲ್ಲಿ ನಡೀತಾ ಇರೋ ಬಾಂಬ್, ಈ ಏರ್ಪೋರ್ಟು, ಮತ್ತು ನೀವು ಹೇಳ್ತಾ ಇದ್ರಲ್ಲ ಸ್ಟ್ರಕ್ಚರ್ಸ್ ಎಲ್ಲ, that is internal terrorism ಆಗ್ಲಿಂದನೂ ನಡೀತಾನೇ ಇದೆ ಪಾಕಿಸ್ತಾನಲ್ಲಿ.
ಹ್ಮ್
ಅವರು ಅದನ್ನೆಲ್ಲ ಕಂಟ್ರೋಲ್ ಮಾಡೋಕ್ಕಾಗ್ದೇ ನಮ್ಮ ಮೇಲೆ ಹಿಂದೂ ಮುಸ್ಲಿಂ ಒಂದು ದಂಗೆ ಎದೊಳ್ಳಿ, ಜನ ಈ ಕಡೆ ಫೋಕಸ್ ಆಗಲಿ, ಈ ಹಿಂದೂ ಮುಸ್ಲಿಂ ದಂಗೆಗಳಲ್ಲಿ ಮುಸ್ಲಿಂ ಅವರೆಲ್ಲ ಒಂದಾಗಲಿ ಅನ್ನೋ ಒಂದು ದೂರದ ಆಲೋಚನೆ ಇಟ್ಕೊಂಡೆ ಈ ಥರ ಮಾಡಿದ್ರು.
ಅಂದ್ರೆ ಅಲ್ಲಿನ ಪ್ರಜೆಗಳಿಗೆ ಅಲ್ಲೇ ನೆಲೆ ಇಲ್ಲ.
ಬಟ್ ಅಲ್ಲೇ ನೆಲೆ ಇಲ್ಲ. ಅಲ್ಲಿ ಒಂದು ಕಡೆ ಬಲೂಚಿಸ್ತಾನ್ ಹೊಡಿತಾರೆ, ಇನ್ನೊಂದು ಕಡೆ TTP ಹೊಡಿತಾರೆ, ಈ ಕಡೆ ಮುನೀರ್ಗೆ ಅಲ್ಲೇ ಆದ ಸಿವಿಲಿಯನ್ಸ್ ದಂಗೆ ಎದ್ದಿದ್ದಾರೆ ಇಮ್ರಾನ್ ಖಾನ್ ಅರೆಸ್ಟ್ ಮಾಡಿದ್ಮೇಲೆ. ಸೊ ಈ ಥರ ಅವ್ನಿಗೆ ಎಲ್ಲ ಫ್ರಂಟಿಂದನೂ ಅವ್ರ ಪ್ರಾಬ್ಲಮ್ ಇದೆ ಅವ್ರಿಗೆ.
ಹ್ಮ್
ಸೊ ಇದು ಅವ್ರಿಗೆ ಒಂದು, ನೀವೇನೋ ಒಂದು ಸಣ್ಣ ಗಲಾಟೆ ಆದಾಗ ಇನ್ನೇನೇನೋ ಗಲಾಟೆಗಳು ಯಾವುದಾದ್ರು ಹಳೆ ದ್ವೇಷಗಳು ಇಟ್ಕೊಂಡು ಮುಗಿಸ್ಕೊಂಬಿಡ್ತಾರಲ್ಲ ಜನ, ಸೊ ಈ ಒಂದು ಸಮಯ ಕಾಯ್ಕೊಂಡು ಅವರಲ್ಲಿ ಬಾಂಬ್ಗಳು ಬ್ಲಾಸ್ಟ್ ಮಾಡೋದು ಅದು ಇದು ಅವ್ರ ಇಂಟರ್ನಲ್ ಅದು. ಇದರಲ್ಲಿ ಭಾರತದ ಕೈವಾಡ ಅಂತೂ ಇರಲ್ಲ. ಯಾಕಂದರೆ ಭಾರತದ ಯಾವತ್ತೂ ಸಿವಿಲಿಯನ್ಸ್ ಅಟ್ಯಾಕ್ ಮಾಡೋ ಅಂಥ ಉದ್ದೇಶನೇ ಭಾರತಕ್ಕಿಲ್ಲ. ಸೊ ಅದು ಇಂಟರ್ನಲ್ ಇದು, ಅದು ಇಂಟರ್ನಲ್ ಇನ್ನೂ ಜಾಸ್ತಿ ಗಲಾಟೆ ಆಗುತ್ತೆ ಅಷ್ಟೇ ಅದು. ಸೊ ಅದರಲ್ಲಿ ನಮ್ಮ ಭಾರತದ ಪಾತ್ರ ಏನು, ನಮ್ಮ ರಾ ಪಾತ್ರ ಏನು, ಅದೆಲ್ಲ ನೆಕ್ಸ್ಟ್ ನಾನು will think about it ಆ ಇಂಟರ್ನಲ್ ಗಲಾಟೆಗೆ. ಸೊ ಈಗ ಸ್ಟಾರ್ಟ್ ಆಗಿದೆ ಅಲ್ಲಿ ಇಂಟರ್ನಲ್ಲಿ. ಈಗ ಇದನ್ನು ಯೋಚನೆ ಮಾಡೋಕ್ಕೆ ಅವ್ರಿಗೆ ಈಗ ಟೈಮ್ ಇರಲ್ಲ. ಈಗ ಅವ್ರಿಗೆ ಇದ್ರ ಮೇಲೆ ಯೋಚನೆ ಮಾಡಲಿ ಅಂತ ಬಿಟ್ಟಿದ್ದಾರೆ ಈಗ.
ನಿಜ ನಿಜ. ಇನ್ನೂ ಮಾಹಿತಿ ಬರ್ತಾ ಇರೋ ಪ್ರಕಾರ ಇನ್ನೂ ಹಲವೆಡೆ ಸ್ಫೋಟದ ಸದ್ದು ಕೇಳ್ತಾ ಇದೆ ಅನ್ನುವಂತಹ ಮಾಹಿತಿ ಸದ್ಯ ಸಿಗ್ತಾ ಇರುವಂತದ್ದು. ಅಂದ್ರೆ ಪಾಕಿಸ್ತಾನದ ಹಲವೆಡೆ ಮತ್ತೆ ಸ್ಫೋಟದ ಸದ್ದು ಕೇಳ್ತಾ ಇದೆ. ಪಾಕ್ನ ಸಿಂಧ್ ಪಂಜಾಬ್ ಗಡಿಯಲ್ಲಿ ಭಾರಿ ಸ್ಫೋಟವಾಗಿದೆ. ಶೇಖ್ಪುರ, ಘೋಟ್ಕಿ, ಚಕ್ವಾಲದಲ್ಲೂ ಕೂಡ ಭಾರಿ ಸ್ಫೋಟ ಸಂಭವಿಸಿದೆಯಂತೆ. ಈಗ ಗಿರೀಶ್ ಲಿಂಗಣ್ಣ ಸರ್ ಕೂಡ ಹೇಳ್ತಾ ಇದ್ರು, ಅಂದ್ರೆ ಅಲ್ಲಿ ಇಂಟರ್ನಲ್ ಒಂದಷ್ಟು ತೊಂದರೆಗಳೇ ಸಾಕಷ್ಟಿದೆ. ಬೇರೆ ಬೇರೆ ಕಡೆಗಳಿಂದಲೂ ಕೂಡ ಅಲ್ಲಿ ಆಗಾಗ ಸ್ಫೋಟಗಳು ನಡೀತಾ ಇರುತ್ತೆ. ಅದರಿಂದ ಅಲ್ಲಿನ ನಾಗರಿಕರಿಗೆ ಸಾಕಷ್ಟು ತೊಂದರೆ ಆಗ್ತಲೇ ಇರುತ್ತೆ. ಪದೇ ಪದೇ ಇಂತಹ ದಾಳಿಯನ್ನ ಅಲ್ಲಿನ ನಾಗರಿಕರು ಎದುರಿಸ್ತಲೇ ಇದ್ದಾರೆ. ಅದನ್ನ ಡೈವರ್ಟ್ ಮಾಡೋದಕ್ಕೆ ಯಾವಾಗ್ಲೂ ಕೂಡ ಭಾರತ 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 ಭಾರತದಿಂದ ಆಗ್ತಾ ಇದೆ, ಭಾರತ ದಾಳಿ ಮಾಡ್ತಾ ಇದೆ, ಭಾರತದಿಂದ ಇಷ್ಟೆಲ್ಲ ನೆಲೆಗಳು ಹಾಳಾಗ್ತಾ ಇದೆ, ಅದಾಗ್ತಾ ಇದೆ, ಇದಾಗ್ತಾ ಇದೆ, ಬರೀ ಒಂದಷ್ಟು ಅಲ್ಲಗೆಳೆಯುವಂತಹ ಮಾತುಗಳನ್ನೇ ಆಡ್ಕೊಂಡು ಬಂದಿದ್ದಾರೆ ಪಾಕ್ನವರು. ಅದನ್ನ ಬಿಟ್ರೆ ಬಟ್ ಅಲ್ಲ ಆಗ್ತಾ ಇರುವಂತಹ ಪರಿಸ್ಥಿತಿಯ ಬಗ್ಗೆ ಅವ್ರು ಎಲ್ರಿಗೂ ಕೂಡ ಎಲ್ಲೂ ಕೂಡ ಬಿಟ್ಕೊಳ್ತಾ ಇಲ್ಲ. ಆದ್ರೆ ಬಟ್ ಎಲ್ಲ ಕಡೆನೂ ಗೊತ್ತಾಗ್ತಾ ಇದೆ, ಎಲ್ಲಾ ಒಕ್ಕೂಟಗಳಿಗೂ ಬೇರೆ ಬೇರೆ ವಿಶ್ವಸಂಸ್ಥೆಯಲ್ಲೂ ಕೂಡ ಈ ವಿಚಾರಕ್ಕೆ ಕುರಿತಂತೆಯೂ ಕೂಡ ಮಾತುಕತೆಗಳು ನಡೆದಿತ್ತು. ಭಾರತ ಕೂಡ ಈಗ ಸದ್ಯ ದಾಳಿ ಆದ ನಂತರದಲ್ಲೂ ಕೂಡ ಅದನ್ನ ಗ್ರೇ ಲಿಸ್ಟ್ಗೆ ಸೇರಿಸಬೇಕು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಪ್ರಯತ್ನಗಳನ್ನ ಈಗಲೂ ಕೂಡ ಮಾಡ್ತಲೇ ಇದೆ. ಅಂದ್ರೆ ಪಾಕಿಸ್ತಾನ ತನ್ನ ಸಿವಿಲಿಯನ್ಸಿಗೆ ಒಂದಷ್ಟು ಅಂದ್ರೆ ರಕ್ಷಣೆ ಕೊಡ್ತಾ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಕಂಡು ಬರ್ತಾ ಇದೆ.
ರಕ್ಷಣೆ ಕೊಡೋದು.